ಮುಸಲ್ಮಾನರ ಸರ್ಕಾರವಾಗಿ ಪರಿವರ್ತನೆ ಹೊಂದುತ್ತಾ ಇರುವಂಥದ್ದು ಆಘಾತಕಾರಿ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ಸಂವಿಧಾನದ ವಿರೋಧಿ ನಿಲುವುಗಳನ್ನು ತಾಳ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ರಾಜ್ಯದ ಸರ್ಕಾರ. ಸ್ವತಂತ್ರ ಬಂದಾಗಿಂದ ಸರ್ಕಾರಿ ಕಾರ್ಯಕ್ರಮಗಳು ಅನೇಕ ವರ್ಷಗಳಿಂದ ನಡೀತಾ ಇದೆ. ವಂದೇ ಮಾತರಂ ಗೀತೆಯಿಂದ ಪ್ರಾರಂಭ ಆಗ್ತಿದ್ದಂಥ ಸರ್ಕಾರಿ ಕಾರ್ಯಕ್ರಮ, ನಾಡಗೀತೆಯಿಂದ ಪ್ರಾರಂಭ ಆಗ್ತಿದ್ದಂಥ ಸರ್ಕಾರಿ ಕಾರ್ಯಕ್ರಮ ಇವತ್ತು ಕುರಾನ್ ಪಠಣದಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಸಂವಿಧಾನದ ವಿರೋಧಿಯ ಪ್ರಜ್ವಲನೆ ಆಗ್ತಿದೆ ಅಂತೇಳಿ ನಾನು ಭಾವಿಸ್ತೇನೆ. ನಾವು ದೀಪಜ್ವಲನೆ ಮಾಡಿರೋರು, ಆದರೆ ನೀವು ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ಬೆಂಕಿಗೆ ಆಹುತಿ ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಸಂವಿಧಾನವನ್ನು ಬೆಂಕಿಗೆ ಹಾಕಿ ಸುಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ ಕಾಂಗ್ರೆಸ್ ಅಂತೇಳಿ ನಮಗೆ ಅನಿಸ್ಲಿಕ್ಕೆ ಶುರು ಆಗಿದೆ. ಇದಕ್ಕೆ ಅನೇಕ ಉದಾಹರಣೆಗಳು ಇದೆ. ಇವತ್ತು ಒಬ್ಬ ಮಂತ್ರಿ ಸರ್ಕಾರಿ ಕಾರ್ಯಕ್ರಮ ಮಾಡಿದಾಗ ಸಂತೋಷ್ ಲಾಡ್, ಇಡೀ ಜಗತ್ತಿಗೆ ಬುದ್ಧಿ ಹೇಳುವಂಥ ಬೃಹಸ್ಪತಿ, ಕುರಾನ್ ಪಠಣ ಮಾಡಿ ಕಾರ್ಯಕ್ರಮ ಮಾಡ್ತಾರೆ. ಇದು ಅಕ್ಷಮ್ಯ. ಇದು ಭಾರತ, ಇದು ಹಿಂದೂಸ್ತಾನ. ಇದು ಇಲ್ಲಿರುವಂಥ ದೇವಾನು ದೇವತೆಗಳಿಗೆ ನೀವು ಗೌರವ ಕೊಡುವಂಥದ್ದು ನಿಮ್ಮ ಜನ್ಮದ ಸಿದ್ಧ ಹಕ್ಕದು. ಅದನ್ನು ಬಿಟ್ಟು ಇವತ್ತು ಬೇರೆ ರೀತಿ ನಡವಳಿಕೆ ಇದೆ ನಿಮ್ಮದು. ಹಿಂದೂ ಸಮಾಜ ಇದಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದೆ. ಇಡೀ ಹಿಂದೂಸ್ತಾನ ಇವತ್ತು ಧಿಕ್ಕಾರ ಹೇಳೋ ಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದೀರಿ ನೀವು ನಿಮ್ಮ ನಡವಳಿಕೆಯ ಕಾರಣಕ್ಕೆ. ಈ ರೀತಿಯ ಉದ್ದಟತನದ ನಡವಳಿಕೆ ಒಂದು ಕಡೆ ಸಂತೋಷ್ ಲಾಡ್ದು, ಇನ್ನೊಂದು ಕಡೆಯಲ್ಲಿ ಸರ್ಕಾರ ತುಷ್ಟೀಕರಣ ನೀತಿಗೆ ಮತ್ತೊಂದಷ್ಟು ಪುಷ್ಟೀಕರಿಸೋ ಕೆಲಸವನ್ನು ಮಾಡ್ತಾ ಇದೆ.
ನಾವು ಅವರಿಗೆ ವಿದ್ಯಾಭ್ಯಾಸ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ವಿದ್ಯಾಭ್ಯಾಸದ ನೆಪದಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ ಹೇಳಿ. ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಕಾಂಗ್ರೆಸ್ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ ನೀವು. ನಾವು ಕೋ ಎಜುಕೇಷನ್ ಸಿಸ್ಟಮಲ್ಲಿ ನಂಬಿಕೆ ಇಟ್ಕೊಂಡಿರುವಂಥ ಒಂದು ವ್ಯವಸ್ಥೆಯ ನಾಗರಿಕ ಸಮಾಜ ನಮ್ಮದು. ಪ್ರತ್ಯೇಕ ಕಾಲೇಜುಗಳನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಈಗಾಗಲೇ ಯೋಚನೆ ಮಾಡಿದ್ದೀರಿ. ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವರಿಗೆ ಶಕ್ತಿಯನ್ನು ಧಾರೆ ಎರಿತಾ ಇದ್ದೀರಿ ನೀವು. UPSC, KPSC, gazetted group A ಮತ್ತು ಬಿ ಹುದ್ದೆಗಳು, ಈ ಥರ ಸಿ ವರ್ಗದ ಹುದ್ದೆಗಳಿಗೂ ಕೂಡ ಅವರನ್ನು ಜೋಡಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಾಡ್ತಿರೋಂಥ ಒಂದು ಕಾರ್ಯ ಇದು. ನೋಡಿ, ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಈಗ ಅರ್ಜಿ ಕರೀತಾ ಇದ್ದೀರಿ. ಅರ್ಜಿ ಕರೀತಾ ಇರೋಂಥ ಸಂದರ್ಭದೊಳಗಡೆ ನೀವು ಯಾರಿಗೆ ಅವಕಾಶ ಕೊಡಬೇಕಾಗಿತ್ತು? ಯಾರು ಆಸಕ್ತರಿದ್ದಾರೆ ಎಲ್ಲವನ್ನೂ ಸೇರಿಸಿ ಸಮಗ್ರವಾಗಿ ಯೋಚನೆಯನ್ನು ಮಾಡಿ ಸರ್ವಸ್ಪರ್ಶಿಯಾಗಿ ನೀವು ಈ ಕಾರ್ಯವನ್ನು ಮಾಡಬೇಕಾಗಿತ್ತು. ಯಾಕೆ ಬೇರೆ ಸಮಾಜದ, ಹಿಂದೂ ಸಮಾಜದಲ್ಲಿರುವಂಥ ಬೇರೆ ಬೇರೆ ಜಾತಿಯ ಪಂಗಡಗಳ ಸಮುದಾಯಗಳ ಯುವಕರು ಇನ್ಸ್ಪೆಕ್ಟರ್ ಆಗಬಾರ್ದಾ, ಸಬ್ ಇನ್ಸ್ಪೆಕ್ಟರ್ ಆಗಬಾರ್ದಾ? ಇವರಿಗೆ ಹೆಚ್ಚು ಯಾಕೆ ಒತ್ತನ್ನು ಕೊಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀರಿ? ಇದರ ಉದ್ದೇಶ ಏನಾಗಾದ್ರೆ, ನಿಮ್ಮ ಉದ್ದೇಶದೊಳಗಡೆ ಏನು ಅಡಗಿದೆ ನಿಮ್ಮದು? ಈ ದೇಶದ ಒಂದು ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸುವಂಥ ಕೃತ್ಯದಲ್ಲಿ ತೊಡಗಿರುವಂಥ ಸಮಾಜ ಯಾವ್ದಾರು ಇದ್ದರೆ, ಇವತ್ತು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥ ಸಮಾಜ ಇದ್ದರೆ, ಅಲ್ಲಿ ಕಾಣ್ತಾ ಇರೋಂಥ ವ್ಯಕ್ತಿಗಳು ಯಾರು ಅಂತ ಹೇಳಿದ್ರೆ, ಭಯೋತ್ಪಾದಕತೆ ನಡೆಸ್ತಾ ಇರೋಂಥ ವ್ಯಕ್ತಿಗಳು ಯಾರು? ಕರ್ನಾಟಕ ರಾಜ್ಯದಲ್ಲಿ ಸ್ಟೇಷನ್ಗಳಿಗೆ ಬೆಂಕಿ ಹಚ್ಚುತ್ತಾ ಇರೋಂಥ ವ್ಯಕ್ತಿಗಳು ಯಾರು ಅಂತೇಳಿ ಮೇಲ್ನೋಟಕ್ಕೆ ಯೋಚನೆ ಮಾಡಿದ್ರೆ ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ ಹೇಳುತ್ತೆ, ಮುಸಲ್ಮಾನ್ ಸಮಾಜದ ಯುವಕರು ಇದರೊಳಗಡೆ ಬಹಳಷ್ಟು ಜನ ಪಾಲ್ಗೊಂಡಿದ್ದಾರೆ. ಕಾನೂನುಬದ್ಧವಾಗಿ ಅವರಿಗೆ ಶಕ್ತಿ ಕೊಟ್ಟು ಅವರಿಗೆ ಈ ರೀತಿ ಕೃತ್ಯದಲ್ಲಿ ತೊಡಕೊಳ್ಳೋಕೆ ನಿಮ್ದೇನಾದ್ರು ಹುನ್ನಾರ ನಡೀತಾ ಇದೆಯಾ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ನಮಗೆ. ಈ ಹುನ್ನಾರ ಈ ರಾಜ್ಯದ ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸ್ಲಿಕ್ಕೆ ತಾವು ಕಾರಣೀಭೂತರಾಗ್ತಾ ಇದ್ದೀರಿ. ನಿಮಗೆ ಗೊತ್ತಾಗ್ತಾ ಇಲ್ಲ ಇದರ ಷಡ್ಯಂತ್ರ. ಇದು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರೋಂಥ ಸಂಗತಿ. ಆ ಕಾರಣಕ್ಕೋಸ್ಕರ ಇದನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇದು ಸರಿಯಲ್ಲ, ಇದನ್ನು ವಿರೋಧ ಮಾಡ್ತಾ ಇದ್ದೇನೆ.